Karnataka ಸರ್ಕಾರ ಸಾರ್ವಜನಿಕ ಗ್ರಂಥಾಲಯ ಇಲಾಖೆ, ಜಿಲ್ಲಾ ಕೇಂದ್ರ ಗ್ರಂಥಾಲಯ ಹರಿಹರ ಶಾಖಾ ಗ್ರಂಥಾಲಯ ಹಾಗೂ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕ ಇವರ ಸಹಯೋಗದಲ್ಲಿ ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹ ಅಂಗವಾಗಿ ಪುಸ್ತಕ ಪ್ರದರ್ಶನ ಹಾಗೂ ಸದಸ್ಯತ್ವ ಆಂದೋಲನ ಕಾರ್ಯಕ್ರಮವನ್ನು ಹರಿಹರ ನಗರದ ಸರ್ಕಾರಿ ಸಾರ್ವಜನಿಕ ಗ್ರಂಥಾಲಯದಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ PR Thippeswamy ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಹರಿಹರ ನಗರದ ನಗರಸಭೆ ಅಧ್ಯಕ್ಷರಾದ ಕವಿತಾ ಮಾರುತಿ ಬೇಡರ್, ವಿಜಯ ಮಹಂತೇಶ್, ಹರಿಹರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರಾದ ಡಿಎಂ ಮಂಜುನಾಥಯ್ಯ, ವಿಶೇಷ ಉಪನ್ಯಾಸಕರಾದ ಡಾಕ್ಟರ್ ಡಿ ಫ್ರಾನ್ಸಿಸ್ ಕೇವಿಯರ್ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮ ಪ್ರಾರ್ಥನೆಯಿಂದ ಪ್ರಾರಂಭವಾಯಿತು. ನಂತರ ಅಧ್ಯಕ್ಷರು, ಮುಖ್ಯ ಅತಿಥಿಗಳು ಗ್ರಂಥಾಲಯದ ಮಹತ್ವದ ಅನುಕೂಲತೆ ಬಗ್ಗೆ ಮಾಹಿತಿಯನ್ನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ವಿಜೇತ ಮಕ್ಕಳಿಗೆ ಪ್ರಶಸ್ತಿ ಮತ್ತು ಬಹುಮಾನಗಳನ್ನು ವಿತರಣೆ ಮಾಡಲಾಯಿತು. ವರದಿ ಸೈಯದ್ ಶಾಮೀರ್, AB News Kannada, Harihara.
ಪವಿತ್ರವಾದಂತಹ ಭವನ. ಹಾಗಾಗಿ ಈ ಒಂದು ಪವಿತ್ರವಾದಂತಹ ಭವನದಲ್ಲಿ.
ನರಕ ಯಾತನೆಗೆ ಕಾರಣ ಆಗ್ಬೋದು. ಆ ದೃಷ್ಟಿಯಿಂದ ಪುಸ್ತಕವನ್ನು ಓದ್ತಕ್ಕಂಥ ಸಂಸ್ಕೃತಿಯನ್ನು, ಸಂಸ್ಕಾರ.
ವಿವಿಧ 15, 16ಕ್ಕೆ ಒಂದು ವಿವಿಧ ಕಾರ್ಯಕ್ರಮಗಳನ್ನೆಲ್ಲ, ಪ್ರಬಂಧ ಸ್ಪರ್ಧೆಗಳು, ಆಮೇಲೆ ಚಿತ್ರಕಲೆ, ನೀತಿ, ಪ್ರತಿಯೊಂದು.
ಅಂತಂದ್ರೆ ತಮಗೆ ಗೊತ್ತಿರತಕ್ಕದ್ದು, ಅಲ್ಲಿ ಸಮಗ್ರವಾದ ಒಂದು ಎಲ್ಲಾ ವಿಷಯಗಳನ್ನು ಒಳಗೊಂಡಿರ್ತಕ್ಕಂತಹ ಒಂದು ಆಲಯ ಅಂತ ಹೇಳ್ತೀವಿ.
ಅಧ್ಯಕ್ಷರಲ್ಲಿ ಎಲ್ಲ ಹರಿಹರ ಸಾರ್ವಜನಿಕ ಗ್ರಂಥಾಲಯ ಎಲ್ಲ ಓದುಗರ ಪರವಾಗಿ ಒಂದು ವಿನಂತಿ ಮೇಡಮ್, ದಯವಿಟ್ಟು ಇಲ್ಲಿ ಪಕ್ಕ ಜಾಗ ಒಂದು ಖಾಲಿ ಇದೆ, ಅದಕ್ಕೊಂದು ತಾತ್ಕಾಲಿಕವಾಗಿ ಒಂದು ಬಂದೋಬಸ್ತ್ ಮಾಡಿದ್ರೆ ನಮ್ಗೆ ಇಲ್ಲಿ ಸ್ವಚ್ಛ ಇರುತ್ತೆ ಎಲ್ಲ ಓದುಗರಿಗೆ.
ಕ್ಷಮೆ ಇರಲಿ, ನಾನಿವತ್ತು ಬಹಳ ಖುಷಿಯಾಗಿದೆ. ಗ್ರಂಥಾಲಯಕ್ಕೆ ಬಂದು ಸ್ವಲ್ಪ ಮಕ್ಕಳಿಗೆ ತಿಳಿ ಹೇಳಬೇಕು ಅಂತ ಮಾಡಿದ್ದೆ. ನಿಮಗೆಲ್ಲ ಇದು ಒಂದು ಒಳ್ಳೆಯ ಅವಕಾಶ. ನಾವು ಇಲ್ಲಿ ಹರಿಹರದಲ್ಲಿ ಈ ಮಟ್ಟಕ್ಕೆ ಇದು ಗ್ರಂಥಾಲಯ ಇದೆ ಅಂತ ಹೇಳಿದ್ರೆ ಬಹಳ.
ಮೂರನೇ ಬಹುಮಾನ ಶ್ರೀ ವಿಷ್ಣು.